ಎಲ್ಲ ಸ್ಮಶಾನಗಳು ಮೇಡಮ್ ಅವೆಲ್ಲ ಮನೆಗಳು. ಅವರು ತೀರ್ಕೊಂಡವ್ರನ್ನೆಲ್ಲ ಬರ್ನ್ ಮಾಡಿ ಅವ್ರನ್ನೆಲ್ಲ ನೆನಪಿಗೋಸ್ಕರ ಕಟ್ಟಿದ್ದಾರೆ ಮೇಡಮ್ ಅವು.
Vijayadhwaniಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಹಿರೇಬೆಣಕಲ್ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ಈ ಹಿರೇಬೆಣಕಲ್ ಗ್ರಾಮದಲ್ಲಿ ನಿಮಗೆ ಗೊತ್ತಿರದಂತಹ, ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿರದಂತಹ ಅದ್ಭುತ ತಾಣವನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಗಂಗಾವತಿಯಿಂದ ಕೇವಲ 13 ಕಿಲೋಮೀಟರ್ ದೂರದಲ್ಲಿ ಈ ಹಿರೇಬೆಣಕಲ್ ಗ್ರಾಮ ಬರುತ್ತೆ. ಗ್ರಾಮದಿಂದ 3 ಕಿಲೋಮೀಟರ್ ಬೆಟ್ಟವನ್ನು ಹತ್ತಿದರೆ ಒಂದು ಅದ್ಭುತವಾದ ತಾಣ ಇದೆ. ಆ ತಾಣ ಏನು ಎಂತ ಅನ್ನೋದನ್ನು ತಿಳ್ಕೊಂಬರೋಣ ಬನ್ನಿ. ಸ್ವಲ್ಪ ದೂರ ಹೋದಾಗ ಈ ಥರ ನಿಮಗೊಂದು ಬ್ರಿಡ್ಜ್ ಸಿಗುತ್ತೆ. ಇಲ್ಲಿ ನಿಮ್ಮ ಗಾಡಿನ ಪಾರ್ಕ್ ಮಾಡ್ಬೋದು. ಇಲ್ಲಿಂದ ನೀವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಒಬ್ಬರು ಇಬ್ಬರು ಹೋಗೋದು ತುಂಬ ರಿಸ್ಕು. ಕನಿಷ್ಠ ಒಂದು 3-4 ಜನ ಹೋದರೆ ತುಂಬ ಒಳ್ಳೆಯ ಕೆಲಸ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಎಂಟ್ರೆನ್ಸಿಗೆ ನಿಮ್ಗೆ ಬೋರ್ಡ್ ಸಿಗುತ್ತೆ. ಇಲ್ಲಿರುವಂಥ ಸ್ಮಾರಕಗಳನ್ನ ಮುಟ್ಟಿದ್ರೆ ಅಥವಾ ಅದನ್ನ ಕೆಡಿಸಿದ್ರೆ 1 ಲಕ್ಷ ರೂಪಾಯಿವರೆಗೂ ದಂಡ ಇದೆ, 2 ವರ್ಷ ಜೈಲು ಶಿಕ್ಷೆ ಕೂಡ ಇದೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಬೋರ್ಡನ್ನು ಸರಿಯಾಗಿ ನೋಡ್ಕೊಂಡ್ಬಿಟ್ಟೆ ನೀವು ಹೋಗಿ. ಯಾಕಂದ್ರೆ ಈ ಬೋರ್ಡ್ ನೋಡದೆ ಹೋಗಿರೋದಕ್ಕೆ ಒಂದು ಒಳ್ಳೆಯ ಜಾಗವನ್ನು ನಾವು ಮಿಸ್ ಮಾಡ್ಕೊಂಡ್ವಿ. ಹತ್ತೋಕ್ಕಿಂತ ಮುಂಚೆ ಈ ಥರ ನಿಮಗೆ ಈ ಬೆಟ್ಟದ ಬಗ್ಗೆ ಮಾಹಿತಿ ಬೋರ್ಡ್ ಸಿಗುತ್ತೆ. ಈ ಮಹಾಶಿಲಾಯುಗ ಮತ್ತು ಕಬ್ಬಿಣ ಯುಗದ ಆಸುಪಾಸಿನಲ್ಲಿ ಈ ಸ್ಮಾರಕಗಳು ನಿರ್ಮಾಣ ಆಗಿದೆ ಅನ್ನೋದನ್ನು ಪುರಾತತ್ವ ಇಲಾಖೆ ಪುರಾವೆಗಳೊಂದಿಗೆ ಮಾಹಿತಿ ನೀಡಿದೆ. ಇಲ್ಲಿಂದ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಷ್ಟು ದೂರನೋ ಏನೋ ಅನ್ನೋದು ನಮ್ಗೆ ಅರಿವಿಗಿರಲಿಲ್ಲ. ಅದಕ್ಕೋಸ್ಕರ ನಾವು ಏನು ನೀರು, ಸ್ವಲ್ಪ ಫುಡ್ಡು, ಯಾಕಂದರೆ ಸರಳವಾದ ದಾರಿ ಇದ್ದರೆ ಹೆಂಗೋ ಹೋಗ್ಬಿಡ್ಬೋದು. 3 ಕಿಲೋಮೀಟ್ರ್ ಇಂಥ ಕಷ್ಟ ಕಷ್ಟ ಆಗೋಂಥ ಸಂದಿಗುಂದಿಯಲ್ಲಿ ಕಲ್ಲು ದಿನ್ನೆಗಳ ಮಧ್ಯದಲ್ಲಿ ಹತ್ಕೊಂಡು ಹೋಗೋದು ತುಂಬ ಕಷ್ಟ. ಅದಕ್ಕೋಸ್ಕರ ನೀವು ನೀರು ಮತ್ತು ನಿಮಗೆ ಬೇಕಾದಂಥ ಫುಡ್ ಐಟಮ್ಗಳನ್ನು ತೊಗೊಂಡೋಗೋದು ತುಂಬ ಒಳ್ಳೆಯದು. ಮಧ್ಯದಲ್ಲಿ ಈ ಥರ ನೀರೆಲ್ಲ ಸಿಗುತ್ತೆ, ಬಟ್ ಇದು ಯಾವುದೂ ನೀರು ಕುಡಿಯೋಕ್ಕೆ ಯೋಗ್ಯವಾದ ನೀರಲ್ಲ.
ಕನಿಷ್ಠ 1 ಕಿಲೋಮೀಟ್ರ್ ಹೋದ ತಕ್ಷಣ ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನೀರು ಎಷ್ಟು ಅವಶ್ಯಕ ಅಂತಂದರೆ ನೀವು ಹತ್ತೋದ್ರಲ್ಲಿ ತುಂಬ ಶಕ್ತಿ ಬೇಕು. ಒಂದು ಅರ್ಧ ದಾರಿ ಹೋದ್ಮೇಲೆ ಈ ಥರ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಇಲ್ಲಿಂದ ನೀವು ಗಂಗಾವತಿ ನಗರವನ್ನು ಕೂಡ ನೋಡ್ಬೋದು. ಒಂದಿಷ್ಟು ಜನ ಹೇಳಿದರು ಕರಡಿ ಮತ್ತು ಲೆಪರ್ಡ್ಸ್ ಅಂದರೆ ಚಿರತೆ ಕೂಡ ಇವೆ ಅಂತ ಕೆಲವೊಬ್ರು ಹೇಳಿದರು. ಬಟ್ ನಮಗೇನು ಯಾವುದು ಕಾಣಲಿಲ್ಲ. ಈ ಥರ ಫನ್ ಮಾಡ್ತಾ ಹಂಗೋ ಹಿಂಗೋ ಮಾಡಿ ಗುಡ್ಡ ಹತ್ತಿದ್ವಿ. ಇಲ್ಲಿ ನೋಡ್ತಿದ್ರಲ್ಲ, ಇದು ಗುಡ್ಡದ ಮೇಲಿರುವಂತಹ ಕಲ್ಲು. ಈ ಕಲ್ಲನ್ನು ಕೊರೆದಿರೋದು ನೋಡಿದರೆ ಇಲ್ಲಿ ನೀರು ಹರಿದಿರುವಂಥ ಸ್ಪಷ್ಟ ಮಾಹಿತಿ ಸಿಗುತ್ತೆ. ಈಗ ನೋಡ್ತಾ ಇರೋದು ನೀವು ಮ್ಯಾನ್ ಮೇಡ್, ಅಂದರೆ ಈ ಮಹಾಶಿಲಾಯುಗ ಕಾಲದಲ್ಲಿ ನಿರ್ಮಿಸಿರುವಂಥ ಸಮಾಧಿಗಳು. ಇದ್ರ ಬಗ್ಗೆ ಮುಂದೆ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ. ಕಲ್ಲುಗಳನ್ನು ಒಡೆದು ಈ ಥರ ಚಿಕ್ಕ ಚಿಕ್ಕ ಸಮಾಧಿಗಳ ನಿರ್ಮಾಣಕ್ಕೆ ಮಾಡಿರುವಂತಹ ಈ ಸ್ಮಾರಕಗಳು ಕಾಲ ಕಳೆದಂತೆ ಕೆಲವೊಂದಿಷ್ಟು ಜನ ಒಡೆದಾಕ್ಬಿಟ್ಟಿದ್ದಾರೆ ಇವನ್ನ. ಇನ್ನೂ ಅನೇಕ ಸ್ಮಾರಕಗಳು ಉಳಿದಿವೆ. ಅಂದಾಜು 400ಕ್ಕಿಂತ ಹೆಚ್ಚು ಈ ಸ್ಮಾರಕಗಳು ಇನ್ನೂ ಈ ಬೆಟ್ಟದಲ್ಲಿ ಉಳ್ಕೊಂಡಿವೆ. ಇದು ಕಾರ್ ಶೇಪಲ್ಲಿರೋ ಒಂದು ಬಂಡೆ. ಲೋಕಲ್ ಜನ ಆವಾಗಿನ ಕಾಲದಲ್ಲೇ ಕಾರ್ ಬಗ್ಗೆ ಮಾಹಿತಿ ಕೊಟ್ಟಿದ್ರು ಅಂತ ಹೇಳ್ತಾರೆ, but I don't think so. ಈ ಸ್ಮಾರಕಗಳ ಎಂಟ್ರೆನ್ಸ್ ಸ್ಟಾರ್ಟ್ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ 400ಕ್ಕೂ ಹೆಚ್ಚು ಸಮಾಧಿಗಳನ್ನು ಈ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಸುಮಾರು 2500ರಿಂದ 2800 ವರ್ಷಗಳ ಹಿಂದೆ ಇಲ್ಲಿ ಜನ ವಾಸಿಸ್ತಾ ಇದ್ದರು. ಅವರು ತಮ್ಮ ಹಿರಿಯರನ್ನು ಮತ್ತು ಯಾರಾದರೂ ಅಕಾಲಿಕ ಮರಣ ಹೊಂದಿದರೆ ಅವ್ರ ನೆನಪಿಗೋಸ್ಕರ ಈ ಥರ ಬಂಡೆಗಳನ್ನು ಕೂಡಿಸಿ ಒಂದರ ಮೇಲೆ ಒಂದು ಇಟ್ಟು ಅದಕ್ಕೊಂದು ಆಕಾರ ನೀಡಿ ಏನು ಅಲ್ಲಿ ಸತ್ತಂಥವರನ್ನು ಇಟ್ಟು ಅಲ್ಲಿಂದ ಆತ್ಮಗಳು ಹೊರಗಡೆ ಹೋಗ್ತವೆ, ಅದರಿಂದ ನಮಗೆ ಪೂರ್ವಜರು ಮತ್ತೆ ಹುಟ್ಟು ಬರ್ತಾರೆ ಅನ್ನುವಂಥ ನಂಬಿಕೆನ ಇಟ್ಕೊಂಡಿದ್ರು ಅನ್ನೋ ಮಾಹಿತಿ ತಿಳಿತು. ಸುಮಾರು 8 ಪ್ರಕಾರದ ಈ ಥರ ಸ್ಮಾರಕಗಳು ಸಿಗುತ್ತವೆ. ಸ್ಕ್ವೇರ್ ಆಕಾರದಲ್ಲಿ, ಮೇಲ್ಗಡೆ ವೃತ್ತಾಕಾರದಲ್ಲಿರೋವು, ಕೆಳಗಡೆ ಒಂದಿಷ್ಟು ಸ್ಮಾರಕಗಳಿಗೆ ರೌಂಡ್ ಶೇಪಲ್ಲಿ ಕಿಟಕಿ ಥರ ಮಾಡಿದ್ದಾರೆ. ಅಂದರೆ ಅಲ್ಲಿಟ್ಬಿಟ್ಟು 4 ಕಡೆಯಿಂದ ಗೋಡೆ ಮುಚ್ಚಲಾಗಿ ಒಂದು ಕಿಟಕಿ ಮಾಡಿಬಿಟ್ರೆ ಅಲ್ಲಿ ಪ್ರಾಣಿಗಳು ಬಂದು ಹೋಗಿ ಆ ಸ್ಮಾರಕದಲ್ಲಿರುವಂತಹ ಸತ್ತವರನ್ನು ಅದು ತಿಂದು ಕೇವಲ ಮೂಳೆಗಳನ್ನು ಮಾತ್ರ ಉಳಿಸಿ ಹೋಗ್ತಾ ಇದ್ವು. ಆ ಮೂಳೆಗಳನ್ನು ತಗೊಂಬಂದು ಇವರು ಸುಟ್ಬಿಟ್ಟು ಎಲ್ಲಿಂದ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನೋ ನಂಬಿಕೆಯನ್ನು ಕೂಡ ಅವ್ರು ಇಟ್ಕೊಂಡಿದ್ರಂತ ಮಾಹಿತಿ ಹೇಳ್ತಾರೆ. ನೋಡ್ಬೋದು, ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನು 2500 3000 ವರ್ಷಗಳ ಹಿಂದೆ ಇವರು ಯಾವ ರೀತಿ ಬಿಲ್ಡ್ ಮಾಡಿದ್ರು ಅನ್ನೋದು ಇನ್ನೂ ಕೂಡ ಯಕ್ಷ ಪ್ರಶ್ನೆ. ಯಾಕಂದರೆ ಇಲ್ಲಿ ವಾಸಿಸ್ತಾ ಇದ್ದಂತಹ ಜನಗಳನ್ನು ಕುಬ್ಜ ಜನರು ಅಂತ ಕರಿತಿದ್ರು. ಅಂದರೆ 2.5 ಫೀಟು ಮತ್ತು 3 ಫೀಟುವರೆಗೂ ಮಾತ್ರ ಅವರ ಹೈಟ್ ಇತ್ತು ಅಂತ ಉಲ್ಲೇಖಿಸಲಾಗಿದೆ. ಅಂದರೆ ಇಷ್ಟು ಹೈಟ್ ಕಡಿಮೆ ಇರೋರು ಕೂಡ ಇಷ್ಟು ದೊಡ್ಡ ದೊಡ್ಡ ಗಾತ್ರದ ಕಲ್ಲುಗಳನ್ನು ಹೇಗೆ ಕೆತ್ತಿದ್ರು, ಹೇಗೆ ತೊಗೊಂಬಂದರು, ಹೇಗೆ ಅದನ್ನು ಏನು ಎಸ್ಟಾಬ್ಲಿಷ್ ಮಾಡಿದ್ರು ಅನ್ನೋದೇ ಕೂಡ ಒಂದು ಯಕ್ಷ ಪ್ರಶ್ನೆ. ಆ್ಯಕ್ಚುಲಿ ಇಲ್ಲಿ ನಾವು ಹೋದಾಗ ಯಾರೂ ಒಬ್ಬರು ಇರಲಿಲ್ಲ. ನಾವು ಟ್ರೆಕ್ಕಿಂಗ್ ಹೋದಂಥ 3-4 ಜನ ಮಾತ್ರ ಇದ್ವಿ. ದಯವಿಟ್ಟು ನೀವು ಯಾವಾಗಾದರೂ ಇಲ್ಲಿ ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ದಯವಿಟ್ಟು ಒಂದು 5 ರಿಂದ 6 ಜನ ಹೋದರೆ ತುಂಬ ಒಳ್ಳೆಯದು. ಯಾಕಂದರೆ ಒಬ್ಬರೇ ಇಬ್ಬರು ಹೋದರೆ ತುಂಬ ಭಯಾನಕವಾಗಿ ಈ ಸ್ಥಳ ಕಾಣುತ್ತೆ. ಅದರಂತೆ ಈ ವಿಶ್ವ ಯುನೆಸ್ಕೋನ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಕೂಡ ಈ ನಮ್ಮ ಹಿರೇಬೆಣಕಲ್ ಸ್ಮಾರಕಗಳನ್ನು ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಸೇರಿಸಬೇಕು ಅಂತ. ಅದರಂತೆ ನಮ್ಮ ಕರ್ನಾಟಕದ 7 ಅದ್ಭುತಗಳಲ್ಲಿ ಇದು ಮೊದಲನೇ ಸ್ಥಾನವನ್ನು ನಮ್ಮ ಹಿರೇಬೆಣಕಲ್ ಗ್ರಾಮದಲ್ಲಿರುವಂಥ ಈ ಸ್ಮಾರಕಗಳು ಸ್ಥಾನವನ್ನು ಪಡೆದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಅಲ್ಲಿ ವಾಸಿಸ್ತಾ ಇರುವಂತಹ ಜನ ಇಲ್ಲಿನ ಕೆರೆಗಳಿಗೆ ಬಂದು ನೀರು ಕುಡಿತಾ ಇದ್ರು ಅಥವಾ ಆ ನೀರನ್ನು ಬಳಸ್ತಾ ಇದ್ರು ಅನ್ನೋದು ಕೂಡ ಇಲ್ಲಿ ಪುರಾವೆಗಳಿವೆ. ಈ ನೀರಲ್ಲಿ ಏನೋ ಕಮಲದ ಹೂಗಳು ಬೆಳೀತಾ ಇದ್ವು, ಆವಾಗಲೂ ಬೆಳೀತಾ ಇದ್ವು ಮತ್ತು ಈಗೂ ಕೂಡ ಕಮಲದ ಹೂಗಳು ಬೆಳೀತಾವೆ ಅನ್ನೋ ಪ್ರತೀತಿ ಇದೆ. ಇಲ್ಲಿ ನೋಡ್ಬೋದು, ತುಂಬ ಸುಂದರವಾದ ಸ್ಥಳ ಇದು.
ಇನ್ನೊಂದು ಹೇಳೋದು ಮರ್ತಿದ್ದೆ, ಕೆಳಗಡೆಯಿಂದ ಮೇಲ್ಗಡೆ 3 ಕಿಲೋಮೀಟ್ರ್ ಹತ್ತಕ್ಕೆ ಕನಿಷ್ಠ ನಾವು ತೊಗೊಂಡಿರೋ ಸಮಯ 1 ಅವರ್ 1.5 ಅವರ್ ಆಗುತ್ತೆ. ಮೇಲ್ಗಡೆ ಬಂದಮೇಲೆ ಆರಾಮಾಗಿ 1 ಅವರು 2 ಅವರು ಟೈಮ್ ಸ್ಪೆಂಡ್ ಮಾಡಿ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಆರಾಮಾಗಿ ಇವನ್ನೆಲ್ಲ ನೋಡಿಕೊಂಡು ಹೋಗೋಕ್ಕೆ ತುಂಬ ಒಳ್ಳೆಯ ಜಾಗ ಅಂತ ಹೇಳ್ಬೋದು. ಆದರೆ ಟೈಮಿಂಗ್ ಮಾತ್ರ ಬೆಳಗ್ಗೆ 6 ಗಂಟೆ ಅಥವಾ 6:30ಗೆ ಹೋಗ್ಬಿಟ್ಟು ಮಧ್ಯಾಹ್ನ ಬಿಸಿಲು ಬರೋ ಹೊತ್ತಲ್ಲಿ ವಾಪಸ್ ಬಂದರೆ ತುಂಬ ಒಳ್ಳೇದು. ಯಾಕಂದರೆ ಈ ತುಂಬ ಕಲ್ಲಿರೋ ಜಾಗ ಆಗಿರೋದ್ರಿಂದ ಮಧ್ಯಾಹ್ನದ ವೇಳೆ ತುಂಬ ಬಿಸಿಲಾಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಂಥದ್ದೊಂದು ಜಾಗ ಇದೆ, ಈ ಥರ ಪ್ರಸಿದ್ಧವಾದ ಜಾಗ ಇದೆ ಅದನ್ನು ಕೂಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಮ್ಮದೊಂದು ಸಣ್ಣ ಪ್ರಯತ್ನ ಅಂತಂದರೆ ಎಷ್ಟೋ ಜನ ಯೂಟ್ಯೂಬರ್ಸ್ಗಳು ಇದನ್ನು ಮಾಡಿದ್ದಾರೆ, ಎಷ್ಟೋ ನ್ಯೂಸ್ ಚಾನಲ್ಗಳು ಮಾಡಿದೆ. ಬಟ್ ನಮ್ಮ ಉದ್ದೇಶ ಏನಂತಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂತಹ ಇಂಥ ದೊಡ್ಡ ಪ್ರೇಕ್ಷಣೀಯ ಸ್ಥಳವನ್ನು ಇನ್ನೂ ಹೆಚ್ಚಿನ ಪ್ರಚಾರ ಕೊಟ್ಟು ಇನ್ನೂ ಜಗತ್ತಿಗೆ ಇದನ್ನು ತಿಳಿಸಿ, ಇದ್ರ ಬಗ್ಗೆ ಮಾಹಿತಿ ತಿಳಿಸಿ, ಪ್ರವಾಸೋದ್ಯಮ ಇಲಾಖೆಯಿಂದ ಇನ್ನಷ್ಟು ಇದಕ್ಕೆ ಉತ್ತೇಜನ ನೀಡಬೇಕು. ಯಾಕಂದರೆ ನಾವು ಮೇಲ್ಗಡೆಯಿಂದ ಬರುವಾಗ ಯಾರೂ ಗೈಡ್ ಕೂಡ ಇರಲಿಲ್ಲ, ಅಥವಾ ಏನೋ ಪ್ರೊಟೆಕ್ಟಿವ್ ಆಗಿ ಇದಕ್ಕೆ ಸ್ಮಾರಕಗಳಿಗೆ ಏನೂ ಪ್ರೊಟೆಕ್ಷನ್ ಇರಲಿಲ್ಲ. ಯಾರೋ ಬರ್ತಾರೆ, ಈ ಹಿಂದೆನೂ ಎಷ್ಟೋ ಜನ ಇಂಥ ಸ್ಮಾರಕಗಳನ್ನು ಕಲ್ಲು ತೊಗೊಂಡು ಒಗೆದು ಅಥವಾ ಅದನ್ನ ಬೀಳಿಸ್ಬಿಟ್ಟು ಹಾಳು ಮಾಡಿರೋ ಸಂಗತಿಗಳಿವೆ. ಮೇಲ್ಗಡೆ ಬರುವಾಗಲೂ ಕೂಡ ಯಾವುದೇ ರೀತಿ ಕರೆಕ್ಟಾಗಿರೋ ದೊಡ್ಡ ದೊಡ್ಡ ಬೋರ್ಡ್ಗಳನ್ನು ಹಾಕಿಲ್ಲ, ಮಾಹಿತಿಗಳು ಸರಿಯಾಗಿ ಕಾಣ್ತಾ ಇಲ್ಲ. ಅದೇ ರೀತಿ ನಾವು ಮೇಲ್ಗಡೆ ಬರುವಾಗ ಕೆಳಗಡೆ ಏನೋ ಆದಿವಾಸಿ ಜನ ಎಲ್ಲ ಮಾಡಿರುವಂತಹ ಪೇಂಟಿಂಗ್ಗಳು ಇದ್ವು ಅನ್ನೋದನ್ನು ನಮ್ಗೆ ಆಮೇಲೆ ಗೊತ್ತಾಯಿತು. ಅಲ್ಲಿವರೆಗೂ ಪೇಂಟಿಂಗ್ಗಳು ನಾವು ನೋಡ್ದೇ ಹಂಗೆ ಕೆಳಗಡೆ ಇಳಿದ್ಬಿಟ್ವಿ. ಬ್ಯೂಟಿಫುಲ್ ಆಗಿರೋ ಜಾಗ. ಇಲ್ಲಿಂದ ನಾವು 1.5 ಅವರ್ ನಾವು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಿಸಿಲು ಆಗ್ತಾ ಬಂದ ತಕ್ಷಣ ನಾವು ವಾಪಸ್ ಹೊರಟ್ವಿ. ವಾಪಸ್ ಕೆಳಗಡೆ ಇಳಿಯುವಾಗ ಇಲ್ಲಿ ನೋಡ್ತಿರ್ಬೋದು, ಈ ಥರ ಬೋರ್ಡ್ಗಳನ್ನೆಲ್ಲ ಕಡೆ ಹಾಕಿದ್ದಾರೆ. ಅದೇ ರೀತಿ ಒಬ್ಬರು ವಾಪಸ್ ಕೆಳಗಡೆ ಬರುವಾಗ ಒಬ್ಬರು ಗೈಡ್ ಸಿಕ್ಕರು ನಮಗೆ. ಗೈಡ್ ಸಿಕ್ಕರು, ಇವರಿಗೆಲ್ಲ ಮಾಹಿತಿ ಕೇಳೋಕೆ ಸ್ಟಾರ್ಟ್ ಮಾಡಿದ್ವಿ, ಯಾವ ರೀತಿ ಈ ರೀತಿ ಅಂತ. ಅವ್ರು ಹೇಳಿದರು, ಇಲ್ಲ ಸರ್ ನೀವು ಸ್ವಲ್ಪ 10 ಗಂಟೆ ಮೇಲ್ಗಡೆ ಬಂದಿದ್ದರೆ ನಾನು ನಿಮಗೆಲ್ಲ ಮಾಹಿತಿ ತಿಳಿಸ್ಕೊಡ್ತಿದ್ದೆ, ನಾನು ಮೇಲ್ಗಡೆ ಬರ್ತಿದ್ದೆ ಅಂತ ಹೇಳಿದರು. ಏನು ಪರವಾಗಿಲ್ಲ, ಇವ್ರ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಯಾವಾಗಾದರೂ ಈ ಕಡೆ ಬಂದರೆ ಈ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಒಳ್ಳೆ ಈ ಸ್ಥಳದ ಬಗ್ಗೆ ಇವರೆಲ್ಲ ಒಳ್ಳೆ ಮಾಹಿತಿ ಕೊಡ್ತಾರಂತ ಅಂದ್ಕೊಂಡಿದ್ದೀನಿ. ಹೇಳ್ರಿ.
ಅವೆಲ್ಲ ಮೆಗಾಲಿಟಿಕ್ ಸೈಡ್ ಮೌರ್ಯರ ಮನೆಗಳು ಸರ್ ಅವೆಲ್ಲ. ಅವಾಗ ಅವೆಲ್ಲ ಸ್ಮಶಾನಗಳು ಮೇಡಮ್ ಅವೆಲ್ಲ ಮನೆಗಳು. ಅವರು ತೀರ್ಕೊಂಡವ್ರನ್ನೆಲ್ಲ ಬರ್ನ್ ಮಾಡಿ ಅವ್ರನ್ನೆಲ್ಲ ಅವ್ರ ನೆನಪಿಗೋಸ್ಕರ ಕಟ್ಟಿದ್ದಾರೆ ಮೇಡಮ್ ಅವು.
ಅಂದ್ರೆ
ಅದ್ರೊಳಗೆ ಹೆಣಾನ ಇಡ್ತಿದ್ರೇನ?
ಎಲ್ರಿ ಹೊರಗಡೆ ಸುಡ್ತಿದ್ರು, ಬರ್ನ್ ಮಾಡಿ ನಾವೇನು ಗೋರಿಗಳು ಕಟ್ತೀವಿ ಆ ಟೈಪ್
ಹಾ, ಹಂಗೆ ಒಬ್ರೊಬ್ರ ನೆನಪಿಗೋಸ್ಕರ ಒಂದೊಂದು ಅವ್ರು
ಒಂದೊಂದು ಮನೆ ಕಟ್ಟಿದ್ದಾರೆ. ಅದ್ರಾಗ ಎರಡು ಥರ ಮನೆ ಇದೆ, ಒಂದು ರೌಂಡ್ ಇದೆ ರೀ.
ಹಾ
ಹ್ಞೂ
ಅವರು ಮುತ್ಯ ಅವರು ಪುರಾತನ ಪೂರ ಹಳೆ ಜನ ರೀ ಅವ್ರು.
ಹ್ಞೂ ಹ್ಞೂ
ಹೊಸ್ದಾಗಿ ಕಟ್ಟಿರೋದಂದ್ರೆ ಈ ಟೈಪ್ ಐತ್ರಿ ಮೇಡಮ್ ಅದು. ಈ ಟೈಪ್ ಹೋಲ್ ಅದಾವ್ರಿ ಒಂದೊಂದು ಮನೆಗಳು.
ಹಾ ಹಾ, ಹೌದೌದು, ಸೈಡಿಗೆ ಹಿಂಗ ಹೋಲ್ ಹಾಕ್ಯಾರಲ್ಲ ಅಣ್ಣ, ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ, ಹೋಲ್
ಎಷ್ಟು ವರ್ಷ ಹಿಂದಿಲ್ರಿ ಇವೆಲ್ಲ?
2.5 ವರ್ಷ ಹಿಂದಿಲ್ಲ ಸರ್ ನಮ್ಮ ಪುರಾತತ್ವ ಇಲಾಖೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಸರ್.
ಎಷ್ಟು ರೀ?
2,500 3,000 ಹಿಂದಿಲ್ಲ ಸರ್ ಇದೆಲ್ಲ.
ಮೌರ್ಯರ ಕಾಲದ್ದು.
ಹಾಂ, ಮೌರ್ಯರ ಕಾಲ.
ಅಂದರೆ ಸತ್ತೋರ್ನ ಅಂದರೆ ಇಲ್ಲೆಲ್ಲ ಏನು ಎಷ್ಟು ದೂರ ಯಾಕೆ ಅಂತದು?
ಅಲ್ಲಿ ಎಲ್ಲ ಜನ ವಾಸ ಮಾಡ್ತಾರೆ ಮೇಡಮ್. ಸುತ್ತಾರ್ದು 1 ಕಿಲೋಮೀಟ್ರ್ ಮನೆ ಇದಾವೆ ಸರ್ ಅಲ್ಲೆಲ್ಲ.
ಹ್ಮ್
ಚಲೋ ಐತೆ.
ಹ್ಞೂ ಹ್ಞೂ
ಸುತ್ತ 1 ಕಿಲೋಮೀಟ್ರ್ ಅಲೆಮಾರಿ ಜನಾಂಗ ರೀ ಅವರೆಲ್ಲ.
ಹ್ಮ್.
ಅಲ್ಲಿ ಕೆರೆ ಇದೆ ಅಲ್ರಿ.
ಹ್ಞೂ ಹ್ಞೂ
ಹಾ, ಹೌದು, ಇದು ಕಮಲ ಹೂವಿಂದು.
ಹಾಂ, ಅದೆಲ್ಲ ಅಲ್ಲೆಲ್ಲ ನೀರು ಜಳಕ ಮಾಡ್ತಿದ್ರು ಅವೆಲ್ಲ. ಸ್ಮಶಾನ ಟೈಪ್ ರೀ ಅದೆಲ್ಲ. ಸುಮ್ಮನೆ ರೌಂಡ್ ಹಾಕ್ಯಾರಲ್ರಿ.
ಹ್ಮ್
ಒಂದೊಂದು ಜನಾಂಗದ ಒಂದೊಂದು ಸ್ಟಾರ್ಟಿಂಗ್ ಬರ್ತಾವಲ್ರಿ ಅವು. ಸಿಕ್ ಮರರ್ ಮನೆ ಅಂತಾರೆ ಅವ್ರಿಗೆ, ಅದಕ್ಕಿಂತ ಪೂರ್ವಜರು ಅವರು.
ಹ್ಮ್.
ಇವೆಲ್ಲ ಹಾಳಾಗಿದಾವಲ್ರಿ.
ಹ್ಞೂ ಎಂಟ್ರೆನ್ಸಿಗೆ.
ಹಾ, ಕರೆಕ್ಟ್ ರೀ.
ಆ ಎಂಟ್ರೆನ್ಸಿಗೆ ಹಾಳಾಗಿದಾವಲ್ಲ ಸರ್.
ಹ್ಞೂ
ನಾವು ಹೆಂಗೆ ಅವರು ಈಗ ಲೇಟೆಸ್ಟ್ ಜನ ಸರ್, ಅಲ್ಲೆಲ್ಲ ನೀಟಾಗಿ ಇಟ್ಕೊಂಡಿದ್ದಾರಲ್ಲ ಅವು.
ಹ್ಞೂ
ಈಗಿನ ಹಳೆಯ ಜನ ಇವು ಆಗಲೇ ಹಾಳಾಗಿದೆ ಸರ್. ಸಣ್ಣ ಮುರಾರ್ ಮನೆ ಅಂತಾರೆ ಸರ್ ಅವು.
ಹ್ಮ್.
ಏನು ಅವ್ರೇನು ಎಷ್ಟು ವರ್ಷ ತೆಳಗಿದ್ರು ಸರ್?
2.5 ವರ್ಷ ಸರ್.
2 3 2.5 3,000
2,500 3,000 ವರ್ಷ.
2,500.
1000 ವರ್ಷ.
ಅವ್ರದೇನ ಹೈಟ್ 3 ಫೂಟ್ ಇದ್ರು ಹಿಂಗೆ ಅಂತಿದ್ರಲ್ಲ, ಅದೇನ್ರಿ ಅದು?
ಅವರು ಕುಬ್ಜ ಜನ ಅಂತ ಹೇಳ್ತಾರೆ ಸರ್. 3 ಫೂಟ್ ಇದ್ರಂತ ಸರ್, 2.5 3 ಫೂಟ್.
Dwarf people.
ಹ್ಞೂ ಹ್ಞೂ ಹ್ಞೂ
ಡಾಲ್ಮಿನ್ ಟೈಪ್ ಸರ್.
ಹಾಂ, ಹೌದು.
ಅಲ್ಲ, ಅವರು ಅದು ಮನೆ ಕಟ್ಟಿದ್ರ ಅಲ್ಲಿ ಬದುಕ್ತಿದ್ರ ಇಲ್ಲ?
ಹಾಂ, ಜನ ಏನಿರೋದು ಪಕ್ಕ ಮೇಡಮ್.
ಸತ್ತೋರ್.
ಹ್ಮ್.
ಅದೆಲ್ಲ ಅಲೆಮಾರಿ ಸರ್ ಅವರೆಲ್ಲ. ಜನಾಂಗ ಒಂದ್ ತಲೆ ಇರ್ತಿದ್ದಿಲ್ಲ, ಅವ್ರು ಸುತ್ತ ವಾಸ ಮಾಡ್ತಿದ್ರು ಸರ್ ಜನ.
ಅದೇ ಸರ್, ಇನ್ನೂ ಇಲ್ಲಿ ಹಿಂಗೆ ಹೋಗಿ ಹುಡ್ಕ್ಯಂತ ಹೋದ್ರೆ ಇನ್ನೂ ಏನಾದರೂ ಸಿಗ್ಬೋದಾ?
ಏನಿಲ್ಲ ಸರ್, ಅಲ್ಲೇ ಸುತ್ತ 1 ಕಿಲೋಮೀಟರ್ ಮನೆ ಇದಾವ್ರಿ.
ಅಷ್ಟೇ ಹುಡುಕಿದಾರ.
ನಾನು ಹೇಳಿದ್ನಲ್ಲ, ಇವಾಗ ನೋಡ್ತಿದ್ರಲ್ಲ ಇದೇ ಪೇಂಟಿಂಗ್ಗಳು. ಅವಾಗಿನ ಕಾಲದಲ್ಲಿ ನರಿಗಳು ಮತ್ತು ಆಕಳು ಮತ್ತು ಇನ್ನೂ ಅನೇಕ ಪ್ರಾಣಿಗಳ ಚಿತ್ರಗಳನ್ನು ಇಲ್ಲಿರುವಂತಹ ಆದಿವಾಸಿ ಜನ ಇಲ್ಲಿ ಬಿಡಿಸಿರೋ ಪುರಾವೆಗಳಿವೆ. ನಮ್ಮ vijaya dhwani ಚಾನಲಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಪುರಾತತ್ವ ಇಲಾಖೆ ಆಗಿರಲಿ ಅಥವಾ ಘನ ರಾಜ್ಯ ಸರ್ಕಾರವಾಗಿರಲಿ, ಇದನ್ನು ಒಂದು ಟೂರಿಸ್ಟ್ ಸ್ಪಾಟಾಗಿ ಕನ್ವರ್ಟ್ ಮಾಡಬೇಕು. ಇನ್ನೂ ಹೆಚ್ಚಿನ ಅನುದಾನವನ್ನು ಇದಕ್ಕೆ ಬಿಡುಗಡೆ ಮಾಡಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದರಲ್ಲೂ ಇಂಥ ಪಾರಂಪರಿಕ ಸ್ಥಳಗಳನ್ನು ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಇನ್ನೂ ಹೆಚ್ಚಿನ ಉತ್ತೇಜನ ಕೊಡಬೇಕನ್ನೋದು ನಮ್ಮ ಸದುದ್ದೇಶ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ vijaya dhwani News.